ಹಾಯ್, ಹಲೋ, ನಮಸ್ತೆ. ನಾನು ರಾಜು ಅಷ್ಟೇ. ನೀವು ನೋಡ್ತೀರಾ Centre Point Kannada YouTube channel. ಇವತ್ತು 9 ಗಂಟೆಯಿಂದ 10:45, 11 ಗಂಟೆ ತನಕ ಪ್ರೀ ಫೈನಾಲೆ ನಡೆಯುತ್ತೆ. ಬಿಗ್ ಬಾಸ್ ಸೀಸನ್ 12ರ ಪ್ರೀ ಫಿನಾಲೆ ನಡೆಯುತ್ತೆ. ನಾಳೆ ಗ್ರ್ಯಾಂಡ್ ಆಗಿ ಗ್ರ್ಯಾಂಡ್ ಫಿನಾಲೆ ಕೂಡ ನಡೆಯುತ್ತೆ. ಇವತ್ತು ಬಂದಿರೋ ಅಪ್ಡೇಟ್ ಪ್ರಕಾರ ಇವತ್ತು ಏನೆಲ್ಲ ಟೆಲಿಕಾಸ್ಟ್ ಆಗತ್ತೆ ಅನ್ನೋದನ್ನ ಸಂಕ್ಷಿಪ್ತವಾಗಿ ಹೇಳ್ತೇನೆ. ಇವತ್ತು ಯಾವುದೇ ಎಲಿಮಿನೇಷನ್ ಇಲ್ಲ. ಯಾಕಂದ್ರೆ ನಾಳೆ 10 ಗಂಟೆ ತನಕ ವೋಟಿಂಗ್ ಲೈನ್ ಓಪನ್ ಇರುತ್ತೆ. ಸುದೀಪ್ ಅವರು ಪ್ರೋಮೋದಲ್ಲಿ ಹೇಳಿದ್ದಾರೆ, ಗೆಲ್ಲುವಂತ ಅಭ್ಯರ್ಥಿಗೆ ಶುಕ್ರವಾರ ತಡರಾತ್ರಿ 37 ಕೋಟಿಗೂ ಅಧಿಕ ವೋಟ್ ಬಂದಿದೆ ಮತ್ತು ವೋಟಿಂಗ್ ಲೈನ್ ಇವತ್ತು ಮತ್ತು ನಾಳೆ 10 ಗಂಟೆ ತನಕ ಓಪನ್ ಇರುತ್ತೆ ಅನ್ನುವಂತ ಮಾತನ್ನು ಹೇಳಿದ್ದಾರೆ. ಹಾಗಾದ್ರೆ ನಾಳೆ ತನಕ ಗಿಲ್ಲಿಗೆ ಎಷ್ಟು ವೋಟ್ ಬರಬಹುದು? ಅತ್ಯಂತ ಕಡಿಮೆ ವೋಟ್ ಪಡೆದಂತ ಅಭ್ಯರ್ಥಿ ಯಾರು ಮತ್ತು ಯಾರು ಬಿಗ್ ಬಾಸ್ ಮನೆಯ ವಿನ್ ಆಗ್ತಾರೆ? ಜೊತೆಗೆ ಈಗ ಸುದೀಪ್ ಅವರು ಹೇಳಿದಂತ ಮಾತಿನಿಂದ ಹರ್ಷೋದ್ಗಾರವಾದಂತ ಮತ್ತು ಜಯದ ಉತ್ಸಾಹದಿಂದ ಗಿಲ್ಲಿಯೇ ಗೆಲ್ತಾರೆ ಅನ್ನುವಂತ ಒಂದು ಅಂತಿಮ ತೀರ್ಮಾನಕ್ಕೆ ಬಂದಂತಿದೆ. ಸಾಮಾಜಿಕ ಜಾಲತಾಣದಲ್ಲಿ ಗಿಲ್ಲಿಯನ್ನು ಸಪೋರ್ಟ್ ಮಾಡ್ತಾ ಇರುವಂತಹ ಅಭ್ಯರ್ಥಿಗಳು ಮತ್ತು ಇಡೀ ನಮ್ಮ ಕರ್ನಾಟಕದ ಜನತೆ ಒಂದು ದಿನ ಮೊದಲೇ ಗಿಲ್ಲಿ ವಿನ್ನರ್ ಎನ್ನುವಂತ ಒಂದು ಅಭಿಮಾನಕ್ಕೆ, ಒಂದು ಅಭಿಮತಕ್ಕೆ ಬಂದಂತಿದೆ. ಹಾಗಾದ್ರೆ ಗಿಲ್ಲಿಗೆ ನಾಳೆ ತನಕ ಎಷ್ಟು ವೋಟ್ ಬರ್ಬೋದು ಮತ್ತು ಗಿಲ್ಲಿಯೇ ಬಿಗ್ ಬಾಸ್ ಸೀಸನ್ 12ರ ವಿನ್ನರ್ ಎನ್ನುವಂತ ತೀರ್ಮಾನಕ್ಕೆ ಜನ ಯಾಕೆ ಬರ್ತಾರೆ, ಇವೆಲ್ಲವನ್ನ ನೋಡೋಣ. ಅದಕ್ಕಿಂತ ಮೊದಲು ತನಕ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನ ತಿಳಿಸಬಹುದು. ಎಸ್ ವೀಕ್ಷಕರು, ಇವತ್ತು ಒಂದು ಸಂಕ್ಷಿಪ್ತವಾಗಿ ಹೇಳ್ಬಿಡ್ತೇನೆ ಇವತ್ತು ಏನ್ ನಡೆಯುತ್ತೆ ಮತ್ತು ನಾಳೆ ಏನಾಗ್ಬೋದು ಅನ್ನೋದನ್ನ. ಇವತ್ತು ಯಾವುದೇ ಎಲಿಮಿನೇಷನ್ ಇರಲ್ಲ. ಇವತ್ತು ಸುದೀಪ್ ಅವರು ಬರ್ತಾರೆ ಸ್ಪರ್ಧಿಗಳ ಜೊತೆಗೆ, ಇಲ್ಲಿರುವ 6 ಸ್ಪರ್ಧಿಗಳ ಜೊತೆಗೆ ಸ್ವಲ್ಪ ಒಂದು ಹರಟೆ ಹೊಡಿತಾರೆ ಮತ್ತು ಇಲ್ಲಿ ತನಕ ಏನಾಯ್ತು ಎಲ್ಲ ಕೂಡ ನಡೆಸ್ಕೊಡ್ತಾರೆ. ಅಂದ್ರೆ ಈ ವಾರದಲ್ಲಿ ಏನೇನಾಯ್ತು, ಹೈಲೈಟ್ಸ್ ಏನಾಯ್ತು, ಕೆಲವೊಂದನ್ನ ಮಿಕ್ಕಿದನ್ನ ತೋರಿಸ್ತಾರೆ. ಒಂದು 20-30 ನಿಮಿಷಗಳ ಕಾಲ ಹಳೆದನ್ನು ತೋರಿಸ್ತಾರೆ. ಮತ್ತು ಇವತ್ತು ಕಿಚ್ಚನ ಕಟಕಟೆಯಲ್ಲಿ ಸೌಹಾರ್ದಯುತವಾಗಿ ಕೆಲವೊಂದು ಶಾಕಿಂಗ್ ಟ್ರೀಟ್ಮೆಂಟ್ ಅನ್ನ, ಹಳೆಯ ಹಿಸ್ಟ್ರಿಯನ್ನ ಮತ್ತು ಈಗ ಆಗ್ತಿರುವಂತಹ ಒಂದು ಡೆವಲಪ್ಮೆಂಟ್ ಅನ್ನು ಕೂಡ ಹೇಳ್ತಾರೆ. ಜೊತೆಗೆ ಇವತ್ತು ಹೇಳಿದಂತ ಒಂದು ಮಾತಂದ್ರೆ ಆ ಪ್ರೊಮೋದಲ್ಲಿ ನಮಗೆ ಸ್ಪಷ್ಟವಾಗಿ ಕಾಣುತ್ತೆ, ವೋಟಿಂಗ್ ಲೈನ್ ನಾಳೆ ತನಕ ಓಪನ್ ಇರುತ್ತೆ, ನಾಳೆ ಬೆಳಗ್ಗೆ ತನಕ ವೋಟಿಂಗ್ ಲೈನ್ ಓಪನ್ ಇರುತ್ತೆ. ಮತ್ತು ಸ್ಪರ್ಧಿಗಳಿಗೆ ಕೇಳ್ತಾರೆ ನೋಡಿ, ಬಿಗ್ ಬಾಸ್ ಸೀಸನ್ 11ರಲ್ಲಿ ಹನುಮಂತ್ ಅವರು ಬರೋಬ್ಬರ 5 ಕೋಟಿ 20 ಲಕ್ಷ ಮತಗಳನ್ನ ಪಡ್ಕೊಂಡಿದ್ರು. ಈ ಸೀಸನ್ ತುಂಬಾ ಗ್ರ್ಯಾಂಡ್ ಆಗಿದೆ, ಇಷ್ಟು ವಿನ್ನಿಂಗ್ ಆಗುವಂತ ಅಭ್ಯರ್ಥಿ ಎಷ್ಟು ವೋಟ್ಗಳು ಬರ್ಬೋದು ಎನ್ನುವಂತ ಒಂದು ಮಾತನ್ನು ಕೇಳಿದಾಗ ಗಿಲ್ಲಿ ಒಂದು 10 ಕೋಟಿ ಅಂತಾರೆ, ರಘು ಒಂದು 13-14 ಕೋಟಿ ಅಂತಾರೆ. ಅದಾದ ನಂತರ ಕಿಚ್ಚ ಸುದೀಪ್ ಅವ್ರು ಹೇಳ್ತಾರೆ, ಫ್ರೈಡೇ ನೈಟ್ ತನಕ ಬರೋಬ್ಬರಿ 37 ಕೋಟಿಗೂ ಅಧಿಕ ವೋಟ್ ಬಂದಿದೆ. Still the voting line is open up to tomorrow at 10 AM. ಅಂದ್ರೆ ಇವತ್ತು 24 ಗಂಟೆ, ನಾಳೆ ಒಂದು 10 ಗಂಟೆ, ಟೋಟಲ್ 34 ಗಂಟೆ ಬಾಕಿ ಇದೆ. 37 ಕೋಟಿಗೂ ಅಧಿಕ, ನನಗನ್ಸುತ್ತೆ ಸುಮಾರು 42-43 ಕೋಟಿ ವೋಟು ವಿನ್ನಿಂಗ್ ಅಭ್ಯರ್ಥಿಗೆ ಬಂದಿರುವಂತ ಸಾಧ್ಯತೆ ಇದೆ. ಅಧಿಕೃತವಾಗಿ 37 ಕೋಟಿ ಬಂದಾಗಿದೆ ಅನ್ನುವಂತ ಮಾತನ್ನ ಕಿಚ್ಚ ಸುದೀಪ್ ಅವರು ಹೇಳ್ತಾರೆ. ಜೊತೆಗೆ ಒಂದು 4-5 ಕೋಟಿ ಈ 34 ಗಂಟೆಗಳಲ್ಲಿ ಬರುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಯಾಕಂದ್ರೆ ಕಿಚ್ಚ ಸುದೀಪ್ ಅವರಲ್ಲಿ ಕ್ಲೂ ಕೊಟ್ಟಿದ್ದಾರೆ, ಮೊದಲ ಅಭ್ಯರ್ಥಿ ಮತ್ತು ಎರಡನೇ ಅಭ್ಯರ್ಥಿ ನಡುವೆ ಜಾಸ್ತಿ ಡಿಫರೆನ್ಸ್ ಇಲ್ಲ ಎನ್ನುವಂತ ಮಾತನ್ನು ಹೇಳಿದ್ದಾರೆ. ನಾನು ಈಗ ಪಕ್ಕಾ ಒಂದು ಮಾತು ಹೇಳ್ತೇನೆ, ಪಕ್ಕ ಒಂದು ಮಾತು ಹೇಳ್ತೇನೆ, ಗಿಲ್ಲಿ ಅವರಿಗೆ 37 ಕೋಟಿಗೂ ಅಧಿಕ ಓಟ್ ಬಂದಿದೆ. ಜೊತೆಗೆ ಅಶ್ವಿನಿ ಗೌಡ ಅವರಿಗೆ ಸ್ವಲ್ಪ ಕಡಿಮೆ ಬಂದರೂ ಕೂಡ ಅವರು ರನ್ನರ್ ಅಪ್ ಆಗ್ತಾರೆ, ರಕ್ಷಿತಾ ಶೆಟ್ಟಿ ಅವರನ್ನ ಸೆಕೆಂಡ್ ರನ್ನರ್ ಅಪ್ ಮಾಡ್ತಾರೆ ಎನ್ನುವಂತ ಒಂದು ಅಭಿಮಾನ ನನಗೆ, ಅಭಿಮತ ನನಗೆ ಬರ್ತಾ ಇದೆ. ಅದಕ್ಕೆ ಬೇರೆ ಬೇರೆ ಕಾರಣ ಇದೆ. ಈ ಬಿಗ್ ಕಿಚ್ಚನ ಈ ಎಪಿಸೋಡ್ ಕಂಪ್ಲೀಟ್ ಆದ ನಂತರ, ಅಂದ್ರೆ ಬಿಗ್ ಬಾಸ್ ವಿನ್ನರ್ ಆದ ನಂತರ, ಅಶ್ವಿನಿ ಅವರಿಗೆ ಸೆಕೆಂಡ್ ಸ್ಥಾನ, ಅಂದ್ರೆ ಮೊದಲ ರನ್ನರ್ ಅಪ್ ಸಿಕ್ಕ ನಂತರ ನಾನು ಕೆಲವೊಂದಿಷ್ಟು ವಿಷಯವನ್ನು ಕೂಡ ಹೇಳ್ತೇನೆ. ಯಾಕಂದ್ರೆ ಇವತ್ತು ಸಾಮಾಜಿಕ ಜಾಲತಾಣ ಅಂದ್ರೆ ಯಾವಾಗ ಈ ಪ್ರೋಮೋ ಹೊರಗೆ ಬಂತಲ್ಲ, ಅದಾದ ನಂತರ ಕನ್ನಡ ರಕ್ಷಣಾ ವೇದಿಕೆಯವರು ಕೆಲವೊಂದು ವಿಷಯ ಅಂದ್ರೆ ಅಶ್ವಿನಿಗೆ ಸಪೋರ್ಟ್ ಮಾಡ್ತಿದ್ದಂತ ಕೆಲವೊಂದು ಅಭಿಮಾನಿಗಳು, ಆಪ್ತರು ತುಂಬಾ ವಿಷಯಗಳನ್ನ ಹಂಚ್ಕೊಳ್ತಿದ್ದಾರೆ. ಅದ್ರಲ್ಲಿ ಮುಖ್ಯವಾಗಿ ಕೆನಡಾದಿಂದ 60,000 ಮತಗಳು ಬಂದು, ಜೊತೆಗೆ 4.5 ಕೋಟಿ ಓಟು ಕರವೇದಿಂದ ಬಂದಿದೆ, ಅದಕ್ಕೆ ಸ್ಕ್ರೀನ್ ಶಾಟ್ ಕೂಡ ಹಾಕ್ತೇವೆ ಅನ್ನುವಂತ ಮಾತನ್ನು ಹೇಳಿದ್ರೆ. ಹಾಗಾಗಿ ಅಶ್ವಿನಿ ಗೌಡ ಅವರಿಗೆ ಸರಿ ಸುಮಾರು 30 ಕೋಟಿಗೂ ಅಧಿಕ ವೋಟ್ ಬಂದಿರುವಂತಹ ಸಾಧ್ಯತೆ ಇದೆ ಅನ್ನೋ ಕೂಡ ನನಗೆ ನನ್ನ ಅಭಿಪ್ರಾಯ. ಜೊತೆಗೆ ರಕ್ಷಿತಾ ಶೆಟ್ಟಿ ಅವರು ಕೂಡ ಸ್ವಲ್ಪ ಜಾಸ್ತಿ ಮತ ಬಂದಿರಬಹುದು. ಆದ್ರೆ ಮೊದಲ ಅಭ್ಯರ್ಥಿ ಮತ್ತು ಸೆಕೆಂಡ್ ಅಭ್ಯರ್ಥಿ ನಡುವೆ ತುಂಬಾ ಡಿಫ್ರೆನ್ಸ್ ಇಲ್ಲ. They are competitive to each other, ಅಂದ್ರೆ ಇಬ್ರು ಕೂಡ ಪರಸ್ಪರ ಸ್ಪರ್ಧೆಯಲ್ಲಿದ್ದಾರೆ ಅನ್ನುವುದನ್ನು ಹೇಳೋದ್ರ ಮುಖಾಂತರ ಸುದೀಪ್ ಅವರು ನಾಳೆ ಸಂಜೆ ತನಕ ನೀವು ಕಾಯ್ದಿರಿಸಬೇಕು ನಿಮ್ಮ ಊಹೆಯನ್ನು ಎನ್ನುವಂತ ಮಾತನ್ನು ಹೇಳಿದ್ದಾರೆ. ಮತ್ತು ಒನ್ ಮ್ಯಾನ್ ಶೋ ಎನ್ನುವಂತ ಬಿಂಬಿತವಾಗಿರುವಂತಹ ಗಿಲ್ಲಿಗೆ ಎಲ್ಲೋ ಒಂದ್ ಕಡೆ ಶಾಕ್ ಆಗುವಂತ ಚಾನ್ಸಸ್ ಕೂಡ ಇದೆ. ಯಾಕಂದ್ರೆ ಗಿಲ್ಲಿಯೇ 37 ಕೋಟಿ ತಗೊಂಡ್ಬಿಟ್ರು ಅನ್ನೋದು ಕೂಡ ಎಲ್ಲರೂ ಒಂದು ಅಭಿಮತಕ್ಕೆ ಬರ್ತಾ ಇದ್ದಾರೆ, ಒಂದು ಅಭಿಮಾನಕ್ಕೆ ಒಂದು ಅಂತಿಮ ತೀರ್ಮಾನಕ್ಕೆ ಬರ್ತಾ ಇದ್ದಾರೆ. ಆದ್ರೆ ಎಲ್ಲೂ ಕೂಡ ನೀವು ಒಂದು ತೀರ್ಮಾನಕ್ಕೆ ಬರಬೇಡಿ, ಮತ್ತೊಬ್ಬ ಸ್ಪರ್ಧಿ ಅಷ್ಟೇ ಓಟನ್ನ ಪಡೆದುಕೊಳ್ಳುವಂತ ಸಾಧ್ಯತೆ ಇದೆ ಮತ್ತು ಹತ್ರ ಹತ್ರ ಬರ್ತಾ ಇದ್ದಾರೆ. 34 ಗಂಟೆ ಬಾಕಿ ಇದೆ, ನೀವು ಕೂಡ ಈ ಫೈನಲ್ ರಿಸಲ್ಟ್ ಅನ್ನ ಡಿಸೈಡ್ ಮಾಡಬಹುದು ಅನ್ನುವಂತ ಒಂದು ಟ್ವಿಸ್ಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ಇದು ಎರಡನೇದು. ಇನ್ನು ಹೊರಗಡೆ ಹೇಳೋದಾದ್ರೆ ನೋಡಿ, ಮತ್ತೊಂದು ವಿಷಯ ಹೇಳಿಕ್ ಮತ್ತೆ, ಮೊದಲ ಅಭ್ಯರ್ಥಿಗೆ 37 ಕೋಟಿಗೂ ಅಧಿಕ ಓಟು ನಿಮ್ಗೆ ಅರ್ಥ ಆಗಿರ್ಬೇಕು ಗಿಲ್ಲಿಗೆ ಬಂದಿರತ್ತಂತ. ಸೆಕೆಂಡ್ ಅಭ್ಯರ್ಥಿ, ಥರ್ಡ್ ಅಭ್ಯರ್ಥಿ ಸ್ವಲ್ಪ ಜಾಸ್ತಿ ಬಂದಿರ್ಬೋದು. ಇನ್ನು 4, 5, 6ನೇ ಅಭ್ಯರ್ಥಿ ಓಟೇ ಬಂದಿರ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂತ ನನ್ನ ಮಾತು. ಯಾಕಂದ್ರೆ ಅವರು ಏನ್ ಮಾಡ್ತಾರೆ ಅರ್ಥ ಆಗ್ತಿಲ್ಲ. ಆದ್ರೂ ಧನುಷ್ ಮತ್ತು ರಘುವಣ್ಣವರಿಗೆ ಎಷ್ಟು ಮತ ಬಂದಿದೆ, ಈಗ ಕೋಟಿ, 1 ಕೋಟಿ, 1.25 ಕೋಟಿ ಅಂತ ಇದ್ರೆ. ಆದ್ರೆ ಬಿಗ್ ಬಾಸ್ ಕಡೆಯಿಂದ ಬಂದಿರುವಂತಹ ಮಾಹಿತಿ ಪ್ರಕಾರ 94 ಲಕ್ಷ ಮತಗಳು ಬಂದಿವೆ. ಮೊದಲ ಅಭ್ಯರ್ಥಿ 37 ಕೋಟಿ ಪ್ಲಸ್ ಲಾಸ್ಟ್ ಅಭ್ಯರ್ಥಿಗೆ 94 ಲಕ್ಷ ವೋಟ್ಗಳು ಬಂದಿದೆ ಅನ್ನೋದು ಕೂಡ ಒಂದ್ ಕಡೆಯಿಂದ ಅಂದ್ರೆ ಪರ್ಫೆಕ್ಟ್ ಆದಂತ ಒಂದು ಫಿಗರ್ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇವತ್ತು ಯಾವುದೇ ಎಲಿಮಿನೇಷನ್ ಇಲ್ಲ. ಮೊದಲ ಅಭ್ಯರ್ಥಿಗೆ 37 ಕೋಟಿಗೂ ಅಧಿಕ, ಎರಡನೇ ಅಭ್ಯರ್ಥಿಗೆ ಕೋಟಿ, ಮೂರನೇ ಅಭ್ಯರ್ಥಿಗೂ ಕೋಟಿ, ಸಿಕ್ಸ್ತ್ ಅಭ್ಯರ್ಥಿ ಮೊದಲು ಹೊರಗಡೆ ಹೋಗುವಂತ ಅಭ್ಯರ್ಥಿಗೆ 94 ಲಕ್ಷ ವೋಟ್ ಬಂದಿದೆ. ಅದು ಇನ್ನು 34 ಗಂಟೆ ಬಾಕಿ ಇರುವುದರಿಂದ ಅವರಿಗೂ ಕೂಡ ಕೋಟಿ ಕೋಟಿ ಓಟ್ ದಾಟುವಂತ ಎಲ್ಲಾ ಸಾಧ್ಯತೆ ಕೂಡ ಇದೆ. ಇನ್ನು ಹೊರಗಡೆ ಏನಾಗ್ತಿದೆ ಅಂದ್ರೆ, ಒಂದು ಕರವೇ ವಿಷಯಕ್ಕೆ ಬಂದಾಗ ಅಥವಾ ಅಶ್ವಿನಿ ಗೌಡರ ವಿಷಯಕ್ಕೆ ಬಂದಾಗ ಕೆನಡಾದಿಂದ 60,000 ವೋಟ್ ಹಾಕಿದ್ದಾರೆ. ಕೆನಡಾ ದೇಶದಿಂದ ಜೊತೆಗೆ ಕರವೆಯಿಂದ 4.5 ಕೋಟಿ ವೋಟ್ ಬಂದಿದೆ.
ಅಶ್ವಿನಿ ಗೌಡ ಅವರಿಗೆ. ಜೊತೆಗೆ ಬೇರೆ ಬೇರೆ ಕೂಡ ವೋಟ್ ಹಾಕುವುದು. ಹಾಗಾಗಿ ಅವರು ಕೂಡ ಸೆಕೆಂಡ್ ಪ್ಲೇಸ್ ಅಲ್ಲಿ ಬರ್ತಾರೆ. ಅಂದ್ರೆ ಒಂದ್ ಕೈಯಲ್ಲಿ ಗಿಲ್ಲಿ ಅವರು ಇರ್ತಾರೆ, ಮತ್ತೊಂದ್ ಕೈಯಲ್ಲಿ ಅಶ್ವಿನಿ ಗೌಡ ಇರ್ತಾರೆ ಅಂತ ಕೂಡ ನನ್ನ ಬಲವಾದ ನಂಬಿಕೆ. ಈ ಬಲವಾದ ನಂಬಿಕೆ ನಾನು ರಕ್ಷಿತಾ ಶೆಟ್ಟಿ ಅವರು ಇರ್ಬೋದೇನೋ ಅಂತ ಒಂದು ಊಹೆಯನ್ನು ಪಡ್ಕೊಂಡಿದ್ದೆ. ಆದ್ರೆ ಈಗ ಈ ಪ್ರೋಮೋ ಬಿಟ್ಟ ನಂತರ ನನಗೆ ಕನ್ಫರ್ಮ್ ಆಗ್ತದೆ, ಗಿಲ್ಲಿ ಗೆಲ್ತಾರೆ, ರನ್ನರ್ ಅಪ್ ಆಗಿ ಅಶ್ವಿನಿ ಗೌಡ ಇರ್ತಾರೆ, ಸೆಕೆಂಡ್ ರನ್ನರ್ ಅಪ್ ಆಗಿ ರಕ್ಷಿತಾ ಶೆಟ್ಟಿ ಇರ್ತಾರ ಅಥವಾ ಬೇರೆ ಆ ಪ್ಲೇಸ್ ಅನ್ನ ಆಕ್ಯುಪೈ ಮಾಡ್ತಾರ, ಎಲ್ಲವೂ ಕೂಡ ನನಗೆ ಕಾದ್ ನೋಡ್ಬೇಕಾಗಿದೆ. ಇವೆಲ್ಲವೂ ಒಂದ್ ಕಡೆ ಆದ್ರೆ ಇದೀಗ ಗಿಲ್ಲಿ ಅಭಿಮಾನಿಗಳು ಅಥವಾ ಕಿಚ್ಚನ ವಿರುದ್ಧ ಅಥವಾ ಅಶ್ವಿನಿ ಗೌಡ ವಿರುದ್ಧ ಸೆಟೆದು ನಿಂತಿದ್ದ ಅನೇಕ ನಿಮ್ಗೆ ಅರ್ಥ ಆಗಿರ್ಬೇಕು ಯಾರಂತಂದ್ರೆ ಅವರೆಲ್ಲ ಕೂಡ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಸಂಭ್ರಮಾಚರಣೆಯಲ್ಲಿ ತೊಡಗಿಕೊಂಡಿದ್ದಾರೆ. ಅರ್ಥ ಆಗ್ಬಿಟ್ಟಿದೆ, ಇಲ್ಲೇ ತನಕ ಒಂದ್ ಲೆಕ್ಕ ಆಯ್ತು, ಇನ್ ಮುಂದೆ ಒಂದ್ ಲೆಕ್ಕ. ಅಶ್ವಿನಿ ಗೌಡರನ್ನ ಗೆಲ್ಸ್ಲಿಕ್ಕೆ ಆಗಲ್ಲ, ಅಶ್ವಿನಿ ಗೌಡರನ್ನ ರನ್ನರ್ ಅಪ್ ಮಾಡ್ತಾರೆ. ಜೊತೆಗೆ ಬೇರೆ ಬೇರೆ ಅಧ್ಯಕ್ಷರು, ಬೇರೆ ಬೇರೆ ಸಂಘಟನೆಯವರು ಹೇಳಿದಂತ ಮಾತು ಎಲ್ಲವೂ ಕೂಡ ಇದೀಗ ಲೆಕ್ಕಕ್ಕೆ ಬರ್ತಾ ಇದೆ. ಇವೆಲ್ಲವೂ ನೋಡ್ತಾರೆ. ಮತ್ತೆ ಜೊತೆಗೆ ಬೇರೆ ಬೇರೆ ಒಂದು ಪೋಲಿಂಗ್ ನವರು ಕೂಡ ಹೇಳ್ತಾರೆ, ಅಷ್ಟು ಹೆಂಗ್ ವೋಟ್ ಮತ್ ಬಂತು, ಇಷ್ಟು 5 ಕೋಟಿ 6 ಕೋಟಿ ಇರ್ತಿತ್ತು, ಈಗ ಹೆಂಗೆ 37 ಕೋಟಿ ವೋಟ್ ಬಂತು, 40 ಕೋಟಿ ಪ್ಲಸ್ ಆಗತ್ತೆ. ನನ್ನ ಲೆಕ್ಕದ ಪ್ರಕಾರ ಇನ್ನೂ 34 ಗಂಟೆ ಅಂದ್ರೆ ಕಳೆದ ಶನಿವಾರ ಮತ್ತು ರವಿವಾರ 10 ಗಂಟೆ ತನಕ 34 ಗಂಟೆಯಲ್ಲಿ ಮತ್ತೊಂದು 3-4 ಕೋಟಿ ವೋಟ್ ಬರ್ಬೋದು. ಟೋಟಲಿ 42 43 ಕೋಟಿ ವೋಟ್ ವಿನ್ನಿಂಗ್ ಕ್ಯಾಂಡಿಡೇಟ್ ಬರುತ್ತೆ, ಅಂದ್ರೆ ಅದು ಗಿಲ್ಲಿಯವ್ರಿಗೆ ಬರುತ್ತೆ. ಇನ್ನು ಮಿಕ್ಕದ ಲೆಕ್ಕಾಚಾರ ಮಿಕ್ಕದಂಗಿರುತ್ತೆ. ನೀವು 42 ಕೋಟಿ ವೋಟ್ ಹೆಂಗ್ ಬಂತು, ನಮ್ಮಲ್ಲಿ ಇದ್ದದ್ದು 7 ಕೋಟಿ ಅನ್ನುವಂಥ ಲೆಕ್ಕಾಚಾರ ಒಂದು ಕ್ವಶನ್ ಕೂಡ ನಿಮ್ಗೆ ಇರ್ಬೋದು. ಅದಕ್ಕೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಒಬ್ಬ ಅಭ್ಯರ್ಥಿ ಒಂದು ಮೊಬೈಲ್ ಇಂದ 99 ವೋಟ್ ಹಾಕ್ಬೋದು. ಒಬ್ಬ ಅಭ್ಯರ್ಥಿ ಒಂದು ಮೊಬೈಲ್ ಇಂದ 99 ಕೋಟಿ ವೋಟ್ ಹಾಕ್ಬೋದು. ಅವ್ನು 3-4 ಸಿಮ್ ಇತ್ತಂದ್ರೆ ಒಬ್ಬನೇ ಅಭ್ಯರ್ಥಿ 300-400 ವೋಟ್ ಹಾಕ್ಬೋದು. ಅದು ಬೇರೆ ಬೇರೆ ಕಾರಣ ಇದೆ. ಹಾಗಾಗಿ 42 ಕೋಟಿ ಅಂದ್ರೆ ಸುಮಾರು 42 ಲಕ್ಷ ವೋಟ್ ಹಾಕಬಹುದು. ಆ ವೋಟಿಂಗ್ ಕಂಪ್ಯಾರಿಸನ್ ಹೇಗಿದೆ ಅಂದ್ರೆ, ಸಂಡೇಯಿಂದ ಅಂದ್ರೆ ಈ ಬಿಗ್ ಬಾಸ್ ಎಲಿಮಿನೇಟ್ ಆದ ನಂತರ, ಮೀನ್ಸ್ ಧ್ರುವಂತೂರ್ ಎಲಿಮಿನೇಟ್ ಆದ ನಂತರ ಓಪನ್ ಆದಂತ ಪೋಲಿಂಗ್ ಅಲ್ಲಿ ಬಂದಂತ 42 ಕೋಟಿ ಅಥವಾ ಸೇವ್ ಮಾಡಿ ಅದ್ ಮಾಡಿ ಇದ್ ಮಾಡಿ ಅನ್ನುವಂತ 3 ತಿಂಗಳಿಂದ ಕೋಟಿ ಲೆಕ್ಕದಲ್ಲಿ ವೋಟ್ ಬಂತ ಎಲ್ಲವೂ ಕೂಡ ಚರ್ಚೆಗೆ ಗ್ರಾಸವಾಗಿದೆ. ಅಂದ್ರೆ ಮೊದಲದಿಂದ ಈ ಅಭ್ಯರ್ಥಿನ ಸೇವ್ ಮಾಡಿ, ಗಿಲ್ಲಿಯನ್ ಸೇವ್ ಮಾಡಿ, ಅಶ್ವಿನ್ ಸೇವ್ ಮಾಡಿ ಅನ್ನುವಂತ ಮತಗಳು ಬಂತಲ್ಲ, ಅಲ್ಲಿಂದ ಇಲ್ಲಿಯ ತನಕ ಬಂದಂತ ಓಟ ಟೋಟಲಿ ಈ 3 ದಿನದಲ್ಲಿ 42 ಲಕ್ಷ 42 ಕೋಟಿ ವೋಟ್ ಬಂತ ಎಲ್ಲವೂ ಕೂಡ ಚರ್ಚೆಗೆ ಗ್ರಾಸವಾಗಿದೆ. ಮತ್ತು ತುಂಬಾ ನಾವು ವೋಟ್ಗಳನ್ನ ಜಾಸ್ತಿ ಹೇಳಿದಾಗ ಎಲ್ಲೋ ಒಂದ್ ಕಡೆ ಅದು ಸ್ವಲ್ಪ ಮಟ್ಟಿಗೆ ಅಸಹ್ಯ ಅನ್ಸುವಂತ ಮಟ್ಟಿಗೂ ಆಗುತ್ತೆ. ಯಾಕಂದ್ರೆ ಒಬ್ಬ ಅಭ್ಯರ್ಥಿಗೆ ಆರು ಸ್ಪರ್ಧೆ ಇದ್ದಾರೆ ಅಂದ್ರೆ 6 ವೋಟ್ ಹಾಕ್ಬೋದು, ಅಷ್ಟು ಓಕೆ. ಅದನ್ನ ಬಿಟ್ಟು ಒಂದು ಮೊಬೈಲ್ ಇಂದ ನೀವು 100 ವೋಟ್ ಹಾಕ್ಬೋದು ಅಂದ್ರೆ ಅದು ಯಾವ ಲೆಕ್ಕದ ಕಂಟೆಂಟು, ಯಾವ ಲೆಕ್ಕದಲ್ಲಿ ವೋಟಿಂಗ್ ಕೌಂಟ್ ಅಂತ ಅರ್ಥ ಆಗಲ್ಲ. ನೀವು ಸಂಖ್ಯೆಯನ್ನ ಹೆಚ್ಚು ಮಾಡ್ಕೊಳ್ಳಿಕ್ಕೆ ಒಬ್ಬ ಅಭ್ಯರ್ಥಿಯನ್ನ 99 ವೋಟ್ ಹಾಕ್ಬೋದು ಅಥವಾ 42 ಕೋಟಿ 37 ಕೋಟಿ ಅನ್ನುವಂಥ ಲೆಕ್ಕಾಚಾರ ಕೊಟ್ಟರೆ ಎಲ್ಲೋ ಒಂದ್ ಕಡೆ ಅದು ತರ್ಕಕ್ಕೆ ನಿಲ್ಕಲ್ಲ, ಹಂಗಾಗ್ಬಿಟ್ರೆ. ಯಾಕಂದ್ರೆ ಅರ್ಥ ಮಾಡಿಸ್ಕೊಳ್ಳಿ ಹೊರಟ್ರು ಕೂಡ ಒಬ್ಬೊಬ್ಬರು ನಾಲ್ಕು ನಾಲ್ಕು ಮೊಬೈಲ್ ಇಟ್ಕೊಂಡಿರ್ತಾರೆ, ಅವ್ರು ಕೂಡ ಹಾಕ್ಬೋದು. ಜೊತೆಗೆ ಒಂದು ಒಂದು ಒಬ್ಬರಿಂದ 99 ಓಟ್ ಅಂದ್ರೆ ಅದು ಯಾರಿಗೆ ಹಾಕ್ಬೋದು, ಯಾರಿಗೆ ಬಿಡುವುದು ಎಲ್ಲ ಕೂಡ ಕಷ್ಟ. ಜೊತೆಗೆ ಅದಕ್ಕೊಂದು ಕ್ಲಾರಿಫಿಕೇಶನ್ ಕೊಡ್ಬೇಕಾಗುತ್ತೆ ಬಿಗ್ ಬಾಸ್ ಎಂಡ್ ಅಲ್ಲಿ. ಈ ಓಟು ಯಾವಾಗಿಂದ ಸ್ಟಾರ್ಟ್ ಆಯ್ತು, ಯಾವಾಗಿಂದ ಬಂತು ಅಂದ್ರೆ ಧ್ರುವಂತವರು ಔಟ್ ಆದ ನಂತರ ಬುಧವಾರದಿಂದ ರವಿವಾರ ಮಾರ್ನಿಂಗ್ ತನಕ ಬಂತ, ಅಥವಾ ಈ ಸೀಸನ್ ಸ್ಟಾರ್ಟ್ ಆಗಿದೆ 28ರಿಂದ ಸೆಪ್ಟೆಂಬರ್ 28ರ ತನಕ ಇಲ್ಲೇ ತನಕ ಕೌಂಟ್ ಆದಂತ ಓಟ ಎಲ್ಲವೂ ಕೂಡ ಸದ್ಯಕ್ಕೆ ತಿಳಿಸ್ಕೊಡ್ಲೇಬೇಕಾಗತ್ತೆ, ಇಲ್ಲ ಸ್ವಲ್ಪ ಸ್ವಲ್ಪ ಗೊಂದಲ ಆಗತ್ತೆ. ಆದ್ರೆ ಈ ದಿನದ ಹೈಲೈಟ್ ಅಂದ್ರೆ ಬಿಗ್ ಬಾಸ್ ಸೀಸನ್ 12ರ ವಿನ್ನರ್ ಆಗ್ತಾರೆ ಗಿಲ್ಲಿ. ಜೊತೆಗೆ ಅವರಿಗೆ 40 ಕೋಟಿ ಹೆಚ್ಚು ಓಟ್ ಬಂತು ಮತ್ತು ಸಾಮಾಜಿಕ ಜಾಲತಾಣ ಇದೀಗ ದೊಡ್ಡದಾದಂತ ಸಂಭ್ರಮಾಚರಣೆ ಮಾಡೋದ್ರ ಮುಖಾಂತರ ಇದೀಗ ಅಶ್ವಿನಿ ಗೌಡ ವಿರುದ್ಧ ಸೇಡ್ ತೀರಿಸ್ಕೊಳ್ಳುವಂತ ಎಲ್ಲಾ ಲಕ್ಷಣಗಳು ಇದೀಗ ಸಾಮಾಜಿಕ ಜಾಲತಾಣ ಅಲ್ಲೋಲ ಕಲ್ಲೋಲವಾಗ್ತಿದೆ. ಅದು ಕೂಡ ಗಿಲ್ಲಿ ಫ್ಯಾನ್ಸ್ ಬೇಡ, ಕೊನೆಯ ತನಕ ರೆಕಾರ್ಡ್ ಬ್ರೇಕಿಂಗ್ ಅಲ್ಲಿ ನಮ್ಮ ಗಿಲ್ಲಿ ವಿನ್ ಆಗ್ಲಿ ಅನ್ನೋ ಕಾರಣಕ್ಕಾಗಿ ಈಗಲೂ ಕೂಡ ಕೆಲವರು ಪ್ರಮೋಟ್ ಮಾಡ್ತಾರೆ, ಇಲ್ಲ ನಾಳೆ ಇವತ್ತು ತನಕ ಓಪನ್ ಇದೆ, ಓಟ್ ಹಾಕಿ ಓಟ್ ಹಾಕಿ ಓಟ್ ಹಾಕಿ ಅನ್ನುವಂತ ಒಂದು ಜನಾಭಿಪ್ರಾಯ ಕೂಡ ವ್ಯಕ್ತವಾಗ್ತಿದೆ. ನನಗೆ ಖುಷಿ ಕೊಟ್ಟಂತ ವಿಚಾರ, ಓಕೆ, ಅಶ್ವಿನಿ ಗೌಡ ಕೂಡ ವಿನ್ ಆಗ್ಬೇಕು, ಎಲ್ಲರೂ ಕೂಡ ವಿನ್ ಆಗ್ಬೇಕು, ಧನುಷ್ ಅವರು ಕೂಡ ವಿನ್ ಆಗ್ಬೇಕು. ಧನುಷ್ ಅವರು being an serial artist, serial hero, ಅವರು ಕೂಡ ತುಂಬಾ ಚೆನ್ನಾಗಿ ಆಡಿದ್ರು. ಆದ್ರೆ ಸಾಮಾಜಿಕ ಜಾಲತಾಣದಲ್ಲಿ ಬಂದ ಕಾಮೆಂಟ್ಗಳು, ನನಗೆ ಅಕ್ಕಪಕ್ಕ ಪರಿಚಯ ಇದ್ದಂತವ್ರು ಮಾಡೋಂಥ ಕಾಮೆಂಟ್ ಇದೆಯಲ್ಲ ಸೋಷಿಯಲ್ ಮೀಡಿಯಾದಲ್ಲಿ, ಒಬ್ಬ ಪ್ರಿನ್ಸಿಪಲ್ ಅವ್ರು ಹೇಳ್ತಾರೆ ಗಿಲ್ಲಿ ಗೆಲ್ಬೇಕು, is an good human ಅಂತ ಹೇಳ್ತಾರೆ. ಮತ್ತೊಬ್ರು ಹೇಳ್ತಾರೆ, ಅಡ್ವೊಕೇಟ್ ಹೇಳ್ತಾರೆ, ನಾನು ಅಡ್ವೊಕೇಟ್ ಆಗಿದ್ದೀನಿ ಆದ್ರೂ ಕೂಡ ನಾನು ಹೇಳ್ತೀನಿ ಗಿಲ್ಲಿ ನಿಯತ್ತಾಗಿ ಆಡ್ತಿದ್ದೇನೆ ಅಂತ ಮಾತು ಹೇಳ್ತಾರೆ. ಅವ್ರಿಗೆ ಅವರವರ ಕೆಲಸದ ಮಧ್ಯೆಯೂ ಕೂಡ ಒಂದು ರಿಯಲ್ ಮನುಷ್ಯನಿಗೆ, ರಿಯಾಲಿಟಿ ಇರುವಂತ ಒಬ್ಬ ಮನುಷ್ಯನಿಗೆ ಓಟ್ ಹಾಕ್ಬೇಕು ಅನ್ನುವಂಥ ಮಾತಿದೆಯಲ್ಲ, ಅದು ಎಲ್ಲೋ ಒಂದ್ ಕಡೆ ಮನುಷ್ಯತ್ವದ ಬೆಳವಣಿಗೆ, ಮನುಷ್ಯತ್ವಕ್ಕೆ ಸಿಕ್ಕಂತ ಒಂದು ಜಯ ಅಂತ ಹೇಳ್ಬೋದು. ಇಷ್ಟೇ ನಮ್ಗೆ ಕನ್ಸರ್ನ್, ಇಷ್ಟೇ ಒಂದು ಕಾಳಜಿ ಜನರಲ್ ಎಲೆಕ್ಷನ್ ಇತ್ತಂದ್ರೆ ನಮ್ಮ ರಾಜ್ಯ, ನಮ್ಮ ದೇಶ ಎಲ್ಲೂ ಹೋಗ್ತಿತ್ತು. ಮುಂದಿನ ಅಪ್ಡೇಟ್ ನ ತುಂಬಾ ಅಚ್ಚರಿಯಾಗಿ ಕೊಡ್ತಾನೆ, ಕಾಯ್ತಾರೆ. ಯಾರಿಗೆ ಇಷ್ಟು ವೋಟ್ ಬಂದಿದೆ ಅನ್ನೋದಕ್ಕಿಂತ ಸಂಭ್ರಮಾಚರಣೆ ಹೇಗಿರುತ್ತೆ, ದೊಡ್ಡ ಜಾತ್ರೆ ಇರುತ್ತೆ. ಮುಂದಿನ ಎಪಿಸೋಡ್ ಅಲ್ಲಿ ಅತ್ಯಂತ ಒಂದು ಸ್ಪಷ್ಟವಾದ ಮಾಹಿತಿ ಕೂಡ ಕೊಡ್ತೇನೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.